Hello friends, good morning, welcome back to my channel. So ಇವತ್ತು ಅಮ್ಮನ ಮನೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಸ್ಪೆಷಲ್ ಏನು ಅಂತಂದರೆ, ಇವತ್ತು ಅಮ್ಮನ ಮನೆ ಫಸ್ಟ್ ಫ್ಲೋರ್ ಮೋಲ್ಡಿಂಗ್ ಇದೆ. ಅಂದರೆ ಗ್ರೌಂಡ್ ಫ್ಲೋರ್ ಆಗಿದೆ ಆಲ್ರೆಡಿ, ಅದು ಫಸ್ಟ್ ಫ್ಲೋರ್ ಮೋಲ್ಡಿಂಗ್ ಇದೆ. ಫಸ್ಟ್ ಫ್ಲೋರ್ ಅಂತಾರೋ ಸೆಕೆಂಡ್ ಫ್ಲೋರ್ ಅಂತಾರೋ ಗೊತ್ತಿಲ್ಲ, ಫಸ್ಟ್ ಫ್ಲೋರ್ ಮೋಲ್ಡಿಂಗ್ ಇದೆ. ಅದರಿಂದ ಬಂದಿದ್ದೀವಿ. ಅಮ್ಮನಿಗೆ ಲೀವ್ ಕೊಟ್ಟಿಲ್ಲ. ಹಾಯ್, ನೀನು ಬರ್ತಾ ಇದ್ದೆ ದೇವಸ್ಥಾನಕ್ಕೆ? I ಮಲ್ಸ ಕಾಮಿ ಸಂಡೇ ಬರ್ತೀನಿ, ಓಕೆನಾ? ಪಾಪ ಬರ್ತೀನಿ ಇರು, ಪಾಪು ತುಂಬ ಡಿಸ್ಟರ್ಬ್ ಮಾಡ್ತಿದ್ದಾನೆ, ಅದಕ್ಕೋಸ್ಕರ. ಸೊ ಅದಕ್ಕೆ ಈಗ ಬೆಳಗ್ಗೆನೆ ನಾನು ಫೈವ್ ತರ್ಟಿಗೆ ಎದ್ದು ಅಲಾರಾಮ್ ಇಟ್ಕೊಂಡು ನಮ್ಮ ಮನೇಲಿ ಎದ್ದು ಪೂಜೆ ಎಲ್ಲ ಮಾಡಿ, ಏನು ವೀಡಿಯೋ ಮಾಡಿಲ್ಲ ನಾನು. ಪೂಜೆ ಎಲ್ಲ ಮಾಡಿ ಮುಗಿಸ್ಬಿಟ್ಟು ಆಮೇಲೆ ಬಸ್ಸಾರು ಮಾಡಿ ಮುದ್ದೆ ರೈಸು ಎಲ್ಲ ಮಾಡಿ ಮುಗಿಸ್ಬಿಟ್ಟು ಇಲ್ಲಿಗೆ ಬಂದಿದ್ದೀವಿ. ನಾನು ನಮ್ಮ ಯಜಮಾನ್ರು. ಅವ್ರು ಬಂದ ತಕ್ಷಣ ಡೈರೆಕ್ಟಾಗಿ ಅಲ್ಲಿ ಹೋಗಿದ್ದಾರೆ ಮೋಲ್ಡಿಂಗ್ ಹತ್ರ. ಇವತ್ತು ಎಂಥ ಕತೆ ಮಾರಾಯ ಅಂದರೆ ಸೀರಿಯಸ್ಲಿ ನಿಮಗೆಲ್ಲ ಗೊತ್ತಿರುತ್ತೆ. ಇವತ್ತು ಬೇಕಾದ್ರೆ ಡೇಟ್ ಹೇಳ್ತೀನಿ ನಿಮಗೆ, I think seventeen ಅನಿಸುತ್ತೆ ಇವತ್ತು. ವ್ಲಾಗ್ ಒನ್ ವೀಕ್ ಲೇಟ್ ಆಗ್ಬೋದು, because ಬೇರೆ ವ್ಲಾಗ್ಸ್ ಎಲ್ಲ ಇದೆ. ಹಾಂ, ಸೆವೆಂಟೀನ್ ಇವತ್ತು. ನೀವು ನೆನ್ಪಿಟ್ಕೊಳ್ಳಿ. ಬೆಳಗ್ಗೆ ಎಷ್ಟು ಮಳೆ ಬಂದಿರುತ್ತೆ ಅಂದರೆ ಇವತ್ತು ಫೈವ್ ತರ್ಟಿಗೆ ಮಳೆ ಬಂದಿಲ್ಲ ನಾನಿದ್ದಾಗ, ಸಿಕ್ಸ್ಗೋ ಫೈವ್ ಫಾರ್ಟಿ ಫೈವ್ಗೆ ಶುರುವಾಗಿದ್ದು ಮಳೆ ಸಿಕ್ಕಾಪಟ್ಟೆ ಜೋರಾಗಿ ಬಂದಿದೆ. ಫಸ್ಟು ಮೆತ್ತಗೆ ಬಂತು, ಹಂಗಂಗೆ ಹಂಗಂಗೆ ಹಂಗೆ ಜೋರಾಗೋಯ್ತು. ನನಗೆ ಹಂಗೆ ಭಯ ಆಗೋಯ್ತು, ಏನು ಏನಪ್ಪ ಮಾಡೋದು ಅಂತ. ಆದರೆ ಆಮೇಲೆ ಎಂಟು ಕಾಲ್ಗೋ ಎಂಟೂವರೆಗೋ ನಿಲ್ತು. ಬಟ್ ಈಗ ಮಳೆ ಇಲ್ಲ. ಬಟ್ ಇವರು ಮೋಲ್ಡಿಂಗ್ ಸ್ಟಾರ್ಟ್ ಮಾಡಿದೆ ಹತ್ತುವರೆ ಆಗುತ್ತೆ, ಹನ್ನೊಂದು ಗಂಟೆ ಆಗುತ್ತೆ. ಬಟ್ ಬರದೇ ಹೋದರೆ ಸಾಕು ಒಂದು ಫೈವ್ವರೆಗೂ ಅಂತ ಕಾಯ್ತಾ ಇದ್ದೀನಿ, ಸಿಕ್ಸ್ವರೆಗೂ. ಸೊ ಪ್ಲೀಸ್ ಬ್ಲೆಸ್ ಮಾಡಿ, ಮಳೆ ಬರದೇ ಇರಲಿ ಅಂತ. ಸೊ ಇವಾಗ ಸ್ಟಾರ್ಟ್ ಮಾಡಿದ್ದೀವಿ. ಏನಂತ ಅಂದರೆ ನನ್ನ ತಂಗಿ ಡ್ರೆಸ್ ಏನೋ ಆಲ್ಟ್ರೇಷನ್ ಮಾಡಿಸ್ಕೊಬರೋಕ್ಕೆ ಅಂತ ಹೋಗಿದ್ದಾಳೆ. ಪಾಪು ತುಂಬ ತೀಟೆ ಸುಬ್ಬ, ಅಂದರೆ ಹೆವಿ ತೀಟೆ ಸುಬ್ಬ ನಮ್ಮ ಪಾಪು. ನಮ್ಮ ಪಾಪು ನೋಡಿ ಕಾಣಿಸ್ತಾನೆ ಇಲ್ಲ ಯಾಕೋ. ಟ್ರೈಪೋಡ್ ತಂದಿರಾ? ತುಂಬ ತೀಟೆ ಸುಬ್ಬ ಆಗ್ಬಿಟ್ಟಿದ್ದಾನೆ ನಮ್ಮ ತಾ ಪಾಪು. ಅದಕ್ಕೆ ಬಾಗ್ಲಾಕಿದ್ದೀನಿ ಬ್ರಷ್ ಮಾಡ್ಕೋತಾರೋ ಅಂತ ಹೇಳಕ್ಕೆ. ಅವನು ಬ್ರಷ್ ಮಾಡ್ಕೋತಿದ್ದಾನೆ. ಇವಾಗ ಅಡುಗೆಗೆ ರೆಡಿ ಮಾಡಬೇಕು. ಯೂಶ್ವಲಿ ಯಾರು ನಾನ್ ವೆಜ್ ಎಲ್ಲ ಮಾಡಲ್ಲ ನಮ್ಮ ಕಡೆ, ಈ ಥರ ಮೋಲ್ಡಿಂಗು ಅದು ಇದು ಇದ್ದಾಗ. ಬಟ್ ಏನು ಮಾಡೋಕ್ಕಾಗಲ್ಲ, ಅವರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ನಾನ್ ವೆಜ್ ಬೇಕು ಅಂತ. ಅದಕ್ಕೆ ಫಸ್ಟ್ ಮೋಲ್ಡಲ್ಲಿ ಫುಲ್ ಫಸ್ಟ್ ಮೋಲ್ಡಿಂಗಲ್ಲಿ ಫುಲ್ ವೆಜ್ ಮಾಡಿದ್ವಿ. ಈ ಮೋಲ್ಡಿಂಗಲ್ಲಿ chicken biryani and chicken gravy ಮಾಡೋಣ ಅಂತಿದ್ದೀವಿ. ಇನ್ನೂ ಅಪ್ಪ ನಾನ್ ವೆಜ್ ಎಲ್ಲ ತಂದಿಲ್ಲ, ತಂದಮೇಲೆ ಮಾಡಬೇಕು. ಅಮ್ಮ ಬರುತ್ತೆ ಇನ್ನೊಂದು ಹಾಫ್ ಆನ್ ಅವರ್ ಒನ್ ಅವರಲ್ಲಿ ಬರ್ತೀವಿ. ಪೂಜೆ ಎಲ್ಲ ನೀವು ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಈರುಳ್ಳಿ ಅದು ಇದು ಎಲ್ಲ ತೊಗೊಂಡು ಬಂದಿದ್ದಾರೆ. ನಾನು ಬರ್ತಾ ಅದು ಚಿನ್ನ ಬೆಳ್ಳಿದು ಇದು ಸಿಗುತ್ತಲ್ಲ ಅದು ತಂದೆ, ಪ್ಲಸ್ ಸೌತೆಕಾಯಿ ತೊಗೊಂಬಂದಿದ್ದೀನಿ. ಐವತ್ತು ರೂಪಾಯಿ ಕೆ ಜಿ ಸೌತೆಕಾಯಿ, ಬಟ್ ಚೆನ್ನಾಗಿದೆ ಎಳೆದು. ಆಮೇಲೆ ನಮ್ಮಪ್ಪ ಏನು ಅಡುಗೆ ಅಂದಿದ್ದಕ್ಕೆ ಹಿಂಗೆ ಅಂದಿದ್ದಕ್ಕೆ ನನಗೊಂದು ಮುದ್ದೆ ತೊಗೊಂಡು ಬಾ ಅಂತು. ಸೊ ಒಂದು ಮುದ್ದೆ ಬಸ್ಸಾರು ಎಲ್ಲ ತೊಗೊಂಡು ಬಂದಿದ್ದೀನಿ, ನೋಡಿಸ್ತೀನಿ ನೋಡಿ ಇಲ್ಲಿ. ಬಸ್ಸಾರು, ತೋರಿಸ್ತೀನಿ ತಗೋ. ಆರು ಮುದ್ದೆ ಮಾಡಿದ್ದೆ. ಹಾ, ನಿನ್ ತೀಟೆ ಮಾಡ್ತೀಯಾ? ಸೊ ನೋಡಿ,
ಇನ್ನೊಂದ್ಸತಿ ಮಾಡ್ಬೇಕು.
ಪಲ್ಲವಿ ಏನೋ ಇಲ್ಲಿ ಹೂವು ಇಟ್ಟಿದ್ದಾಳೆ. I think ದಾಸವಾಳ ಹೂವು ಅನ್ಸುತ್ತೆ. ಎಷ್ಟು ಕ್ಯೂಟಾಗಿದೆ ನೋಡಿ. ಸೊ ದೋಸೆ ಅನ್ಸುತ್ತೆ. ಬ್ರೇಕ್ಫಾಸ್ಟ್ ಏನು ತಿಂದಿಲ್ಲ ನಾವು. ಎಲ್ಲ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾಳೆ. ಎಲ್ಲ ಏನು ಮಾವು ಏನೇನೋ ಇದೆ. ಇದು ಮಾವುಗೆ I think ಹುಳಿ ಇರುತ್ತೆ. ನನಗೆ ಹುಳಿ ಇದ್ರೆ ಇಷ್ಟ ಆಗಲ್ಲ. ಸೊ ಈಗ ಊಟ ಮಾಡಬೇಕು ನೋಡಿ, ಎಲ್ಲ ತಂದಿಟ್ಟಿದ್ದಾರೆ. ಅಡುಗೆಗೆ ರೆಡಿ ಮಾಡಬೇಕು. ನನಗೇನೂ ಆಗಿಲ್ಲ ಅಂದರೆ ಪರವಾಗಿಲ್ಲ, ಮಳೆ ಬರಬಾರ್ದಷ್ಟೆ. ಬೆಳ್ಳುಳ್ಳಿ ಎಲ್ಲ ಬಿಡಿಸಿಟ್ಟಿದ್ದಾರೆ, ಈರುಳ್ಳಿ ಎಲ್ಲ ಕಟ್ ಮಾಡಬೇಕು. ಸೌತೆಕಾಯಿ ತಂದಿಟ್ಟಿದ್ದೀನಿ, ತುಂಬ ಚೆನ್ನಾಗಿದೆ ಎಳೆಯದು. ಒಂದು ಕೆ ಜಿ ತಂದೆ, ಪಾಪ ಒಂದು ಎಕ್ಸ್ಟ್ರಾ ಕೂಡ ಕೊಟ್ಟರು. ಮಕ್ಕಳು ಟಿ ವಿ ಹಾಕ್ಕೊಂಡಿದ್ದಾರೆ. ಈ ತೀಟೆ ಸುಬ್ಬ ಇಲ್ಲಿ ಏನು ಮಾಡ್ತಾವನೋ ಗೊತ್ತಿಲ್ಲ. ಪಾಪ ಹೊಟ್ಟೋದ ಅಲ್ಲ.
ಅವನು ಒಂದ್ಸಲ ಅಮ್ಮನ ಜೊತೆಗೆ.
Good morning, good morning. So ಇವಾಗ ಏನೇನಾಗುತ್ತೆ ಎಲ್ಲ ನೋಡಿಸ್ತೀನಿ ವ್ಲಾಗಲ್ಲಿ, ಫುಲ್ ನೋಡಿ. ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರಿನಾ? ಈಗ ಸ್ವೀಟ್ಸು ಇಲ್ಲೇ ಹತ್ರದಲ್ಲಿ ತೊಗೊಂಡಿದ್ವಿ ಒಂದಿಷ್ಟು ಮೈಸೂರು ಪಾಕ್ ಅಷ್ಟೇ. ಇನ್ನು ಮೋಲ್ಡಿಂಗ್ ಅವ್ರು ಬಂದೇ ಇಲ್ಲ ನೋಡ್ಬೇಕು.
ನಾಳೆ ಬೆಳಿಗ್ಗೆ ಬರೋದು.
ಇವತ್ತು ಬರೋದು.
ನಾಳೆ ಬೆಳಿಗ್ಗೆ ಬರೋದು.
ಕೊಟ್ಲ ಕೊಟ್ಲ.
ಮೇಲೆ ಹೋಗಂಗಿದ್ರೆ ಹೋಗ್ಬಿಡಿ, ಇಲ್ಲ ಕೆಳಗಡೆ ಹೋಗಿ.
ಇವಾಗ ನಾನು ಸ್ವಲ್ಪ ಕಂಬಿ ಎಲ್ಲ ತೊಳೆದ್ಬಿಟ್ಟು, ನಾವೆಲ್ಲ ಸ್ವಲ್ಪ ತುಂಬದ ಬಿಂದಿಗೆ ಅಂದರೆ ತುಂಬದ ಚೊಂಬಲ್ಲಿ ನೀರು ತೊಗೊಂಡೋಗ್ಬೇಕು ಅಂತಾರೆ. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ಸೊ ಚೊಂಬಲ್ಲಿ ನೀರು ತೊಗೊಂಡು ಸ್ವಲ್ಪ ತೊಳೆದ್ಬಿಟ್ಟು ಫಸ್ಟು ಅರ್ಶಿನ ಕುಂಕುಮ ಹಾಕಬೇಕಾಗಿತ್ತು. ಸ್ವಲ್ಪ ಗಾಬರಿಲಿ ಫಸ್ಟು ಹೂ ಹಾಕ್ಬಿಟ್ಟು ಆಮೇಲೆ ಅರ್ಶಿನ ಕುಂಕುಮ ಹಾಕಿದೆ. ಸೊ ಇದನ್ನೆಲ್ಲ ಹಾಕಿದ್ಮೇಲೆ ಪಲ್ಲವಿಗೆ ನೀನೇ ಪೂಜೆ ಮಾಡು ಅಂತ ಹೇಳಿದೆ. ಅಮ್ಮ ಫಸ್ಟಿಗೆ ಅಮ್ಮನೇ ಮಾಡಿದ್ದು ಫಸ್ಟು ಮೋಲ್ಡಲ್ಲಿ. ಇವಾಗ ನೀವು ಮಾಡಿ ಅಂತ ಹೇಳಿದ್ರು. ಏನು ಮಾಡೋದು, ರಜಾ ಕೊಡಲ್ಲ. ಕೆಲವೊಂದು ಕಡೆ ಆದರೆ ನಮ್ಮ ಅತ್ತೆ ಕೆಲಸದಲ್ಲಾದರೆ ಸ್ವಲ್ಪ ರಜಾ ಚೆನ್ನಾಗಿ ಸಿಗುತ್ತೆ. But nine to five job ಥರ ನೈನ್ ಟು ಫೈವ್ ಅಂತ ಹೇಳೋಕ್ಕಾಗಲ್ಲ. ಅತ್ತೆ ಏಯ್ಟ್ ತರ್ಟಿಗೆ ಹೋಗ್ತಾರೆ, ಬಟ್ ಅವ್ರು ಬರೋದೇ ಸಿಕ್ಸ್ ಪ್ಲಸ್ಸು. ಅಮ್ಮ ಬೇಗನೆ ಬರ್ತಾರೆ. ಬಟ್ ಏನು ಮಾಡೋದು, ಅಮ್ಮಂಗೆ ಅಷ್ಟೊಂದು ರಜಾ ಸಿಗಲ್ಲ. ಇವಾಗ ನಾನು ಟೂ ಡೇಸ್ ಆದಮೇಲೆ ಬೇರೆ ಕಡೆ ಹೋಗೋದಿದೆ, ಅದು ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ವ್ಲಾಗಲ್ಲಿ ಪಕ್ಕ ನಾನು ಹಾಕ್ತೀನಿ, ನೆಕ್ಸ್ಟ್ ಎಲ್ಲಿ ಹೋಗ್ತೀವಿ ಇತ್ತ ಅಂತ. ಆದ್ದರಿಂದ ಇವಾಗ ನಾವೇ ಮಾಡ್ಕೋತಿದ್ವಿ. ಬೇಗನೆ ಬಂದುಬಿಡ್ತೀನಿ ಒಂದು ಲೆವೆನ್ ತರ್ಟಿ ಟ್ವೆಲ್ ಅಷ್ಟರಲ್ಲಿ. ಆಮೇಲೆ ಅಡುಗೆ ಎಲ್ಲ ಮಾಡ್ಕೊಳ್ಳೋಣ ಅಂತ ಬೇಗನೆ ಬಂದರು. ಸುಮ್ಮನೆ ಏಂತಕ್ಕೆ ಒಂದು ಸ್ಟಾರ್ಟ್ ಆಗೋದೇ ಮೋಲ್ಡ್ ಸ್ಟಾರ್ಟ್ ಆಗೋದೇ ಒಂದು ಲೆವೆನ್ಗೆ, ಪೂಜೆ ಒಂದು ಮಾಡ್ಕೊಳ್ಳಿ, ಅಡುಗೆ ಎಲ್ಲ ಮೋಲ್ಡ್ ಮುಗಿದ್ಮೇಲೆ ಅಲ್ವಾ ಅಂತ ಅಂದರು. ಸರಿ ಅಂದ್ಬಿಟ್ಟು ನಾವೇ ಮಾಡ್ಕೋತಿದ್ದೀವಿ. ಈಗೆಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಅಯ್ಯಪ್ಪ, ಫುಲ್ ಇಡೀ ದಿನ ಆಲ್ಮೋಸ್ಟ್ ಮೋಲ್ಡ್ ಏನೋ ಒಂದು ತ್ರೀ ತರ್ಟಿ ಫೋರ್ ಇಲ್ಲ ಫೋರಿಗೆ ಮುಗೀತು, ಫೋರ್ ಫೋರ್ ತರ್ಟಿಗೆ. ಬಟ್ ಅವತ್ತು ಇಡೀ ದಿನ ಭಯ ಇತ್ತು ನಮಗೆ. ಮೋಲ್ಡ್ ಆದಮೇಲೆ ಸಹ ಭಯ ಇತ್ತು, ಮೋಲ್ಡಿಗೆ ಮುಂಚೆನೂ ಸಹ ಭಯ ಇತ್ತು. ಬೆಳಗ್ಗೆ ಎದ್ದೊಳ್ತಿದ್ದಂಗೆ ನಮ್ಗೆ ಶಾಕ್ ಆಯಿತು, ಅಷ್ಟು ಭಯ ಇತ್ತು. ಮಳೆ ಅಷ್ಟು ಭಯ ಪಡಿಸ್ಬಿಡ್ತು ನಮಗಂತೂ. ಅರ್ಲಿ ಮಾರ್ನಿಂಗ್ ಮಳೆ ಬಂತು, ಆಮೇಲೆ ಆಮೇಲೆ ಲೈಟಾಗಿ ಬಿಸಿಲು ಬಂತು. ತಿರ್ಗಾ ಮೋಲ್ಡ್ ಆದಮೇಲೆ ಸಹ ಫುಲ್ಲು ಮೋಡ ಮುಚ್ಕೊಂಬಿಟ್ಟಿತ್ತು. ಮೋಲ್ಡ್ ಆದಮೇಲೆ ಮಳೆ ಬಂದರೆ, ತುಂಬ ಜೋರಾಗಿ ಬಂದರೆ ನಾವು ಯಾವ ಟಾರ್ಪಲ್ ಹಾಕಿದ್ರು ಕೂಡ ಕಂಟ್ರೋಲ್ ಆಗಲ್ಲ. ಅಟ್ಲೀಸ್ಟ್ ಒಂದು ಟೆನ್ ಓ ಕ್ಲಾಕ್ವರೆಗೂ ಬಂದಿಲ್ಲ ಅಂದರೆ ಒಂದು ಫೋರ್ ಫೈವ್ ಅವರ್ಸ್ ಆದರೆ ಚೆನ್ನಾಗದು ಏನು ಕೂಡಿರುತ್ತೆ ಕಾಂಕ್ರೀಟ್ ಅಂತ ಹೇಳ್ತಾರೆ. ಬಟ್ ನಮ್ಮ ಲಕ್ಕು ಅವತ್ತೆಲ್ಲ ಮಳೆ ಬಂದಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗು ಬಂದಿಲ್ಲ, ಆಫ್ಟರ್ನೂನ್ ಮೇಲೆ ಏನೋ ಮಳೆ ಬಂದಿದೆ. ಸೊ ಅವತ್ತು ಮೋಲ್ಡ್ ಹಾಕೋದಾ ಬೇಡವಾ ಹಾಕೋದಾ ಬೇಡವಾ ಅನ್ನೋ ಕನ್ಫ್ಯೂಷನಲ್ಲಿದ್ವಿ. ಆಗಿದ್ದಾಗಲಿ ಅಂತ ಹಾಕಿದ್ದಾಯಿತು. ಒಟ್ನಲ್ಲಿ ಚೆನ್ನಾಗಾಯ್ತು, ಅದೊಂದು ಖುಷಿ. ಬಟ್ ಮಳೆಗಾಲದಲ್ಲಿ ಈ ಥರ ಮೋಲ್ಡಿಂಗು ಇದೆಲ್ಲ ಇದಾಗ ತುಂಬಾ ಕಷ್ಟ, ಏನೇ ಹೇಳಿ. ಒಟ್ಟಿನಲ್ಲಿ ಒಂಥರ ಬಚಾವಾಗಿದ್ದೀವಿ ಅನ್ಬೋದು ನಾವಿವತ್ತು. ಒಂಥರ ಅದೇನೋ ಪಾರಾಗಿದ್ದೀವಿ ಅನ್ನೋ ರೀತಿ ಎಷ್ಟು ಭಯದಲ್ಲಿದ್ವಿ.
ಹ್ಞೂ. ಹಾಂ, ಬನ್ನಿ ಬನ್ನಿ, ಇನ್ನೂ ಕೆಲಸ ಇದೆ. ಕೊಡು ಅವ್ರಿಗೆಲ್ಲ.
ಬನ್ನಿ ಮಕ್ಕಳೇ.
ಹೇ, ಎಡ್ತಾಡ, ಇನ್ನೊಂದು ಎಡ್ತ, ಇನ್ನೊಂದು ಕೊಡು.
ತಗೊಳ್ಳಿ ಅಣ್ಣ, ತಗೊಳ್ಳಿ ಅಣ್ಣ, ತಗೊಳ್ಳಿ.
ಇದು ಅದ್ರೊಳಗಡೆ ಹಾಕ್ಬಿಡ್ಲಾ?
ಹಾಂ,
ಹ್ಮ್ ಹಾಕ್ಬಿಡು ಗೀತ, ಓಪನ್ ಮಾಡ್ಬಿಟ್ಟು ಹಾಕ್ಬಿಡು.
ಕಾಸು ಹಾರಾಗುತ್ತಾ ಅದ್ರ ಮೇಲೆ ಏನೋ ಇಡು.
ಹಿಂಗೆ ಹಾಕ್ಬಿಡ್ಲಾ?
ಹಂಗೆ ಇಟ್ಬಿಡು.
ಅಲ್ಲ,
ಹಾಂ, ಹಂಗೆ ಇಡು.
ಫುಲ್ ಹಾಕ್ಬಿಡು, ಓಪನ್ ಮಾಡಿ ಹಾಕ್ಬೇಕು ಅನ್ಸುತ್ತಲ್ವಾ?
ಬೇ ಅದು ಓಪನ್ ಆಗಲ್ಲ, ಅದು
ಓಪನ್ ಮಾಡ.
ಓಪನ್ ಆಗುತ್ತಾ? ಅದು ಆಗಲ್ಲ ಅನ್ಸುತ್ತೆ. ಅದು ಹಂಗೆ ಇಟ್ಬಿಡು, ಹಂಗೆ. ಹಾಂ, ಓಪನ್ ಆಗಲ್ಲ ಅದು. ಅಲ್ಲಿ ಒಂದು ರೂಪಾಯಿ ಇಡು, ಒಂದು ರೂಪಾಯಿ ಅಲ್ಲಿಡು ಅದ್ರ ಮೇಲೆ, ಕಾಸು ಮೇಲೆ.
ಏನರಿ ಎಲ್ಲಿಗೆ? ಏ ಬರೀ ಇನ್ನೂರು ರೂಪಾಯಿ ಇಟ್ಟಲ್ಲ ಪಲ್ಲವಿ.
ಹಾಂ, ನಡೀರಿ.
ಈಗ ಹಿಂಗೆ ಇರ್ಲಿಯಾ?
ಹಾಂ, ಇಲ್ಲಿ ಇಲ್ಲಿ
ಇಲ್ಲ
ಎಲ್ಲ ಎತ್ಕೊಂಡು ಹೋಗ್ಬಿಡ್ರಿ.
ಅಕ್ಕ ಬರಲ್ಲ ಕಲಕ್ಕೆ ಬಂದು ಬರೋ.
ಈಗ ಅಡುಗೆಗೆಲ್ಲ ರೆಡಿ ಮಾಡ್ತಾಯಿದ್ದೀವಿ. ತುಂಬ ಚಿಕ್ಕ ಮನೇಲಿ ತುಂಬ ಕಷ್ಟ ಅಡುಗೆ ಮಾಡೋದು. ಹಾಲಲ್ಲಿ ಮಾಡ್ತಾಯಿದ್ದಾರೆ ಅಮ್ಮ. ಒಂದು ಜಾಸ್ತಿ ಜನಕ್ಕೆ ಗ್ಯಾಸಲ್ಲೂ ಮಾಡೋಕ್ಕಾಗಲ್ಲ. ಒಂದೊಂದ್ಸಲಿ ಅನಿಸುತ್ತೆ ಹೊರಗಡೆ ತೊಗೊಬಂದು ಕೊಟ್ಬಿಡೋದು ಎಷ್ಟು ಬೆಸ್ಟು ಅಂತ. ಬಟ್ ಹೊರಗಡೆ ತಗೊಬಂದು ಕೊಟ್ಟರೆ ನಮ್ಮ ಮನೆಗೂ ಸಪ್ರೇಟಾಗಿ ಮಾಡ್ಕೊಳ್ಳೇಬೇಕಲ್ಲ, ಸರಿ ಅಲ್ಲಿಗೆ ಅಲ್ಲಿಗೆ ಸರಿ ಹೋಗುತ್ತೆ ಅಂತ ಅಂದರು ಅಮ್ಮ. ಬಟ್ ಏನೇನೇ ತುಂಬ ಕಷ್ಟ ಅಡುಗೆ ಮಾಡಬೇಕು, ತೊಗೊಂಡೋಗಿ ಅಲ್ಲಿ ಬಡಿಸ್ಬೇಕು ತಿರ್ಗಾ. ಬಟ್ ಈ ಸಲ ಎಷ್ಟು ಬೆಸ್ಟ್ ಅಂದರೆ ನಾನ್ ವೆಜ್ ಮಾಡಿದ್ದೊಂದು ಎಷ್ಟೋ ಬೆಸ್ಟು. ಲಾಸ್ಟ್ ಟೈಮ್ ಕಂಪೇರ್ ಮಾಡಿದ್ರೆ ಈ ಸಲ ಎಷ್ಟೋ ಬೆಸ್ಟ್ ಅನ್ಬೋದು. ನೆಕ್ಸ್ಟ್ ಟೈಮು ಕೋಳಿ ಸಾಂಬಾರು, ಮುದ್ದೆ, ರೈಸ್ ಮಾಡೋಣ ಅನ್ನೋ ಥರ ಪ್ಲ್ಯಾನ್ ಇದೆ. ನೆಕ್ಸ್ಟ್ ಮೋಲ್ಡ್ಗೆ ನೋಡ್ಬೇಕು. ಕೆಲವರೆಲ್ಲ ಏನು ನಾನ್ ವೆಜ್ ಅಂತಾರೆ, ಬಟ್ ಕೆಲವರೆಲ್ಲ ನಾನ್ ವೆಜ್ಜೇ ಬೇಕು ಅಂತಾರೆ. ನಿಮ್ಮ ನೀವು ಹೇಳಿ, ಅಕಸ್ಮಾತ್ ನೀವು ಮನೆ ಕಟ್ಟಿದರೆ ಪ್ರತಿ ಫ್ಲೋರ್ಗೂ ನೀವು ಯಾವ ಥರ ಫುಡ್ ಅರೇಂಜ್ ಮಾಡಿದ್ರಿ ಮೋಲ್ಡ್ ಟೈಮಲ್ಲಿ ಅಂತ ನನಗೊಂದು ಐಡಿಯಾ ಸಿಕ್ಕಿದ್ರೆ ನೆಕ್ಸ್ಟ್ ಮೋಲ್ಡ್ಗೆ ಆ ಥರ ಬೇಕಾದ್ರೆ ನಾನು ಐಡಿಯಾ ಉಪಯೋಗಿಸ್ತೀನಿ. ಬೇಕಾದ್ರೆ ನಾನು ಅವ್ರಿಗೆ ಹೇಳ್ತೀನಿ, ಅವ್ರಿಗೇನಾದ್ರು ನಮ್ಮ ಮನೆಯವ್ರಿಗೆ ಓಕೆ ಅಂದರೆ ಅವ್ರು ಬೇಕಾದ್ರೆ ಅದನ್ನು ಆ ಪ್ಲ್ಯಾನ್ನ ನಾವು ಎಕ್ಸಿಕ್ಯೂಟ್ ಮಾಡ್ತೀವಿ. ಬಟ್ ಈ ಸಲ ಅಂತೂ ಚಿಕನ್ ಬಿರಿಯಾನಿ ಗ್ರೇವಿ ಮಾಡ್ತಾಯಿದ್ದೀವಿ. ಹಾಗೆ ನಡೀತಾ ಇದೆ ಎಲ್ಲ. ನಮ್ಮಮ್ಮ ಸ್ವಲ್ಪ ವೀಡಿಯೋ ಮಾಡೋಕ್ಕೆ ಹೆಲ್ಪ್ ಮಾಡ್ತಾಯಿದ್ಲು. ನಾನು ಟ್ರೈಪೋಡ್ ತೊಗೊಂಡು ಬರಲ್ಲ ಮನೆಗೆ ಬಂದರೆ, ಸುಮ್ಮನೆ ಮರ್ತೋಗ್ತೀನಿ ಅಂತ. ಮತ್ತು ಮಕ್ಳುಗಳು ಸುಮ್ಮನೆ ಏನೋ ಅದೊಂಥರ ನೋಡೋಕ್ಕೆ ಒಂಥರ ಸ್ಪೆಷಲ್ ಆಗಿದೆಯಲ್ಲ ಅಂದ್ಬಿಟ್ಟು ಅದನ್ನು ಮುಟ್ತಾರೆ. ಮಕ್ಳಿಗೇನಂದರೆ ಅವ್ರ ಹತ್ರ ಎಷ್ಟೇ ಆಟ ಸಾಮಾನು ಇದ್ರೂ ಅವ್ರಿಗೆ ಈ ಪಾತ್ರೆ, ಈ ಸಾಮಾನು, ಆ ಪಾತ್ರೆ ಸಾಮಾನು ಮತ್ತು ಏನಾದ್ರು ಹೊಸ್ದಾಗಿರೋ ಐಟಮ್ಸ್ಗಳು ನೋಡಬೇಕಂದ್ರೆ ಒಂಥರ ಕುತೂಹಲ, ಏನಿದು ಈ ಥರ ಇದೆ ಆ ಥರ ಇದೆ ಅಂತ ಕೇಳ್ತಿರ್ತಾರೆ. ಸುಮ್ಮನೆ ಮುರಿದೋದ್ರೆ ಅದೊಂಥರ ಬೇಜಾರಲ್ವ, ಅದಕ್ಕೆ ನಾನು ತೊಗೊಂಡೇ ಬರಲ್ಲ. ಅಮ್ಮು ಸಹಾಯ ತೊಗೋತೀನಿ ವೀಡಿಯೋ ಮಾಡೋಕ್ಕೆ. ಪಾಪುಗೆ ತುಂಬ ಇಷ್ಟ ವೀಡಿಯೋ ಮಾಡೋದು, ಬಟ್ ಪಾಪ ಅವ್ನಿಗೆ ಬರಲ್ಲ.
ಹಾ, ಅಕ್ಕಿ ಹಾಕ್ಬೇಕು, ಹಾಕ್ಬಿಡು ಸಾಕು. ಮಸಾಲೆ ಬೆಂದ್ಬಿಡೈತೆ, ಹಾಕೋ ಬಾ. ಎಣ್ಣೆ ಬಿಡ್ಕೊಂಡೈತೆ ಆಗ್ಲೇ.
ಆಯ್ತು.
ಇವಾಗ ತಾನೇ ಮಾತಾಡ್ಸಿದ್ವಿ, ಮರ್ತೋಗ್ಬಿಟ್ವಿ ಅಕ್ಕಂಗೆ ಹೇಳೋದು. ಅಣ್ಣ ಇಸ್ಕೋಣ, ಎಲ್ಲ ಬ್ಯಾಗ್ಸ್ ಹಾಕೊಬಿಟ್ವಿ. ಇಸ್ಕೊ, ಆ ತೆಗಿವಾಗ ಬರ್ತೀವಿ ಅಣ್ಣ, ಇರೋ ನಿಮಿಷ. ಆಯ್ತಾ ಪಲ್ಲು?
ಇಷ್ಟು ಇಟ್ಕೊಂಡಿದ್ದೀನಿ,
ಹ್ಞೂ ಹಾಕು ಹಾಕು, ಇನ್ನು ಸ್ವಲ್ಪ ಹಾಕು,
ಫುಲ್ ಹಾಕಿದ್ದೀನಿ. ಸಾರು ಹಾಕ್ತೀನಿ ಬೇಕಾದ್ರೆ.
ಸಾರು ಜಾಸ್ತಿ ಸಾಕು. ಇದು ಎಲ್ಲ ಆಯ್ತಾ?
ಇದ್ಯಾವುದು ನಾನ್ ಮಾಡಿಲ್ಲ, ನಮ್ಮ ಅಮ್ಮ ನಮ್ಮ ಅಕ್ಕ ಮಾಡಿ Help help.
ಹೆಲ್ಪ್ ಮಾಡಿದೆ ತಾನೆ? gravy Gravy ನಮ್ಮಮ್ಮ ಇಲ್ಲಿ ಪಲಾವ್ ಹಾಕೊಂಡೈತೆ, ಬಂದು ಹಾಕೊಳ್ಳೋಣ ಬಾಕ ಬೇಕಾರೆ ಇನ್ನು. ಅದು ಮೀಟು ಮಿಕ್ಸ್ ಮಾಡಕ್ಕ.
ಇವಾಗ ಬಂದ್ವಿ ಮನೆಗೆ. ಸೊ ಬಂದು ಆಗಲೇ ಒನ್ ಅವರ್ ಆಯಿತು. ಬಂದಮೇಲೆ ಸ್ವಲ್ಪ ಕುತ್ಕೊಂಡು ಮೊಬೈಲೆಲ್ಲ ನೋಡಿದೆ. ಇವರು ಬಿಸಿಲು ಕುಡಿತಿದ್ದಾರೆ. ಈಗ ಕೆಮ್ಮು ಕೆಮ್ಮು ಶುರು ಆಯಿತು, ಯಾಕೆ ಅಂತ ಗೊತ್ತಿಲ್ಲ. ಒಂದು ಎರಡು ಮೂರು ದಿನದಿಂದ ಕೆಮ್ಮಿದೆ, ಹೋಗ್ತಾನೇ ಇಲ್ಲ. ಬಿಸಿನೀರು ಕುಡಿತಾನೇ ಇರಲಿಲ್ಲ, ಕುಡಿದ್ರೆ ಹಂಗೆ ಅಭ್ಯಾಸ ಆಗುತ್ತೆ ಅಂತ ಇವಾಗ ಕಾಯಿಸ್ಕೊಟ್ಟಿದ್ದೀನಿ. ಮೀಟು ನೋಡಿ, ನಮ್ಮ ಮೀಟು ದೊಡ್ಡ ಹುಡುಗಿ ಆಗ್ಬಿಡ್ತಿದ್ದಾಳೆ. ಈಗ ಮುನ್ಸ್ಕೊಳ್ಳೋದು ಎಲ್ಲ ಮಾಡ್ತಾಳೆ. ಬೇಬಿ ಬೇಬಿ ಮೀಟು ಬೇಬಿ ಆಲೆ ಬೇಬಿ ಮೀಟಮ್ಮ ಮೀಟಮ್ಮ ಏ ಮೀಟು ಮಾತಾಡು. ನಿಮ್ಗೆ ಗೊತ್ತಾ, ನಮ್ಮ ಮೀಟಿಗೆ ಫಸ್ಟು ಇದೆಲ್ಲ ಇರಲಿಲ್ಲ, ಇವಾಗ ಇಲ್ಲೆಲ್ಲ full black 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 black. ಅರೆ ನೋಡಿಲಿ, ಹಂಗೆ ಮಾಡಬಾರ್ದು ಇರು. ನೋಡಿ ಇಲ್ಲೆಲ್ಲ ಬ್ಲ್ಯಾಕ್ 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 ಆಗಿ ಬಂದಿದೆ ಫುಲ್ಲು ನಮ್ಮ ಮೀಟಿಗೆ. ಅಂದರೆ ದೊಡ್ಡ ಹುಡುಗಿ ಆಗಿದೆ, ಒಂದು ವರ್ಷ ಮೇಲೆ ಒಂದುವರೆ ವರ್ಷ ಮೇಲಿದ್ರೆ ಆ ಥರ ಎಲ್ಲ ಆಗುತ್ತಂತೆ. ಬಟ್ ಕೆಲವರೆಲ್ಲ ಹುಡುಗ ಅಂತಿದ್ದಾರೆ, ನಾವು ಹುಡುಗಿ ಹುಡುಗಿ ಅಂದ್ಕೊಂಡಿದ್ವಿ, ಹುಡುಗ ಹುಡುಗ ಅಂತಿದ್ದಾರೆ. ನಿಮ್ಗೆ ಏನಾರು ಐಡಿಯಾ ಗೊತ್ತಿದ್ದರೆ ಹೇಳಿ ಹುಡುಗನ ಅಂತ. ನೋಡಿ ಇಲ್ಲೆಲ್ಲ ಫುಲ್ ಬ್ಲ್ಯಾಕ್ ಬಂದ್ಬಿಟ್ಟಿದೆ. ಅವಳು ಸ್ಟಾರ್ಟಿಂಗ್ ಸಿಕ್ತಾಗ ಇರಲಿಲ್ಲ, ಈಗ ಅವಳು ಸಿಕ್ಕಿ ನಮ್ಗೆ ಒಂದೂವರೆ ವರ್ಷ ಮೇಲೆ ಆಯಿತು. ಸೊ ಹುಡುಗಿನ ಹುಡುಗನ ಗೊತ್ತಿಲ್ಲ, ನೋಡಬೇಕು. ಇವ್ರು ಬಿಸಿನೀರು ಕುಡಿತಾ ಇದ್ದಾರೆ.
ಸೊ ಇಷ್ಟೇ ಇವತ್ತಿನ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಚಿಕ್ಕದೊಂದು ವ್ಲಾಗ್ ಇದು. ಸೊ ಲಾಸ್ಟ್ ಟೈಮ್ ತುಂಬ ಕಷ್ಟ ಆಯಿತು, ವೆಜಿಟೇರಿಯನ್ ಮಾಡಿದ್ವಿ. ಈ ಸಲ ವೆಜಿಟೇರಿಯನ್ ಏನು ಮಾಡಿಲ್ಲ, ನಾನ್ ವೆಜಿಟೇ ಅಂದರೆ ನಾನ್ ವೆಜ್ ಮಾಡಿದ್ವಿ. ಅದರಿಂದ ಅಷ್ಟೊಂದೇನು ಕಷ್ಟ ಆಗಿಲ್ಲ, ಪಾತ್ರೆ ಎಲ್ಲ ತುಂಬ ಕಡಿಮೆ ಇತ್ತು. ಎಲ್ಲ ಬೆಳ್ಕೊಟ್ಬಿಟ್ಟು ಬಂದೆ. ಪಲ್ಲವಿ ಕೂಡ ಹೋದ್ಲು ಕೆಲಸಕ್ಕೆ. ಇನ್ನೇನಿಲ್ಲ, ಇನ್ನು ಬೆಳಗ್ಗೆ ಮಾಡಿದ್ದು ನುಗ್ಗೆ ಸೊಪ್ಪು ಇನ್ನೊಂದು ಸ್ವಲ್ಪ ಉಳ್ಕೊಂಡಿದೆ ಅಷ್ಟೇ, ಬಸ್ಸಾರು ಸ್ವಲ್ಪ ಉಳ್ಕೊಂಡಿದೆ. ಒಂದು ಚೂರೇ ಚೂರು ಚಿಕನ್ ಗ್ರೇವಿ ತೊಗೊಂಡು ಬಂದಿದ್ದೆ, ಅದು ಅತ್ತೆ ಕೊಡ್ತೀನಿ, ನಾವು ನುಗ್ಗೆ ಸೊಪ್ಪು ಬಸ್ಸಾರು ತಿನ್ಕೋತೀವಿ, ಯಾಕಂದ್ರೆ ನಾವು ಮಧ್ಯಾಹ್ನ ಚಿಕನ್ ತಿಂದಿದ್ವಿ. ಇನ್ನೇನು ಹೇಳಿ, ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗು ಇಷ್ಟ ಆಗಿದ್ದರೆ ನಾನು ಬಲವಂತ ಮಾಡಲ್ಲ, ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಹೇಳಿದ್ರು ನಾನು ಹೇಳದೆ ಹೋದ್ರೂ ನಿಮ್ಗೆ ಇಷ್ಟ ಇದ್ರೇ ನೀವು ಅದು ಮಾಡೋದು ಅಂತ ನನಗೆ ಗೊತ್ತು. ಯಾಕೆಂದರೆ ಈ ನಡುವೆ ಅಷ್ಟೊಂದು ವ್ಯೂ ಕೊಡ್ತಾಯಿಲ್ಲ, ನನ್ನ ಕ್ಯಾಮ್ರಾ ಕ್ಲಿಯರೆನ್ಸ್ ಚೆನ್ನಾಗಿಲ್ವೋ, ನನ್ನ ಕಂಟೆಂಟ್ ನಿಮ್ಗೆ ಇಷ್ಟ ಆಗ್ತಾ ಇಲ್ವೋ, ಇಲ್ಲ ತಲುಪ್ತಾ ಇಲ್ವೋ ಯೂಟ್ಯೂಬ್ ಇದರಲ್ಲಿ ನನಗೆ ಗೊತ್ತಾಗ್ತಿಲ್ಲ. ಇಲ್ಲ ನಾನು ಸ್ವಲ್ಪ ಕೆಲಸದ ಬ್ಯುಸಿಲಿ ಸರಿಯಾಗಿ ವ್ಲಾಗ್ಸ್ ಎಲ್ಲ ಹಾಕ್ತಿರ್ಲಿಲ್ವಲ್ಲ, ಅದರಿಂದ ಏನಾದ್ರು ಸ್ವಲ್ಪ ವ್ಲಾಗು ಬರ್ತಾರದು ಅಂದರೆ ವ್ಯೂ ಸ್ವಲ್ಪ ಕಡಿಮೆ ಕೊಡ್ತಾಯಿದೆಯೇನೋ ನನಗೆ ಗೊತ್ತಿಲ್ಲ. ಸೊ ಇಷ್ಟ ಇದ್ದರೆ ಲೈಕ್ ಮಾಡಿ, ನಾನೇನು ಫೋರ್ಸ್ ಮಾಡೋಕ್ಕೋಗಲ್ಲ ಅಷ್ಟೇ ನಿಮಗೆಲ್ಲ. ಸೊ ಇಷ್ಟ ಇರೋರು ಲೈಕ್ ಮಾಡೇ ಮಾಡ್ತಾರೆ ಅನ್ನೋದು ನನಗೆ ಗೊತ್ತು. ಸೊ ಆದಷ್ಟು ನಾನು ವ್ಲಾಗ್ಸ್ ಹಾಕ್ತಾ ಇರ್ತೀನಿ, ಮಿಸ್ ಅಂತೂ ಮಾಡಲ್ಲ. ಸೊ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಓಕೆ, ಬಾಯ್ ಬಾಯ್.